ಜೈ ಹನುಮಾನ್ ಜ್ಞಾನ ಗುಣ ಸಾಗರ್, ಜೈ ಕಪೀಸ್ ತಿನ್ಹು ಲೋಕ ಉಜಾಗರ್.
ರಾಜೇಶ್ವರಿ, ಏನಿದು ನಿನ್ನ ಮಗನ ಹೊಸ ವರ್ಷೆ ಈ ಮಟ್ಟಕ್ಕೆ ಬದಲಾಗಿದ್ದಾನೆ? ದೇವರು ಅಂದ್ರೆ ಅಷ್ಟಕ್ಕಷ್ಟೇ, ಒಂದಿನನು ಪೂಜೆ ಮಾಡ್ದೋನು ಇವತ್ತು ಹೆಂಡತಿ ಜೊತೆಗೆ ಸೇರ್ಕೊಂಡು ಪೂಜೆ ಮಾಡ್ತಾ ಇದ್ದಾನೆ ಅಂದ್ರೆ ಶಭಾಷ್. ನನ್ನ ಸೊಸೆ ನಿನ್ನ ಮಗನ್ನ ಅದ್ಭುತವಾಗಿ ಬದಲಾಯಿಸಿದಾಳೆ.
ಅವಳೇನ್ರಿ ನನ್ನ ಮಗನ ಬದಲಾಯಿಸೋದು? ನನಗೋಸ್ಕರ, ನನ್ನ ಮಾತ್ಗೋಸ್ಕರ ನನ್ನ ಮಗನೇ ಬದಲಾಗಿದ್ದಾನೆ.
ಏನೋ ಒಟ್ನಲ್ಲಿ ಊರ್ಮಿಳಾನ್ ಗಂಡ ಬದಲಾಗಿದ್ದಾನೆ.
ಈ ರಾಜದುರ್ಗದ ರಾಜೇಶ್ವರಿ ಮಗ ಬದಲಾಗಿದ್ದಾನೆ ಅಂತ ಹೇಳು.
ಸರಿ ಸರಿ, ರಾಜೇಶ್ವರಿ ದೇವಿಯವರ ಮಗ ಊರ್ಮಿಳಾನ ಮದುವೆ ಆದ್ಮೇಲೆ ಬದಲಾಗಿದ್ದಾನೆ, ಖುಷಿನಾ?
ಇನ್ನೂ
ನೀನ್ ನನ್ಗ್ಯಾಕೆ ಪೂಜೆ ಮಾಡಕ್ ನೋಡ್ತೀಯಾ? ಅಲ್ಲಿ ನಿನ್ ಮಗ ಸೊಸೆ ಪೂಜೆ ಮಾಡ್ತಾ ಇದ್ದಾರೆ, ಅದನ್ನ ನೋಡಿ ಕಣ್ ತುಂಬಿಸ್ಕೋ, ಪುಣ್ಯ ಬರುತ್ತೆ.
ರೀ ರೌಡಿ ಯಜಮಾನ್ರೆ, ನೀವು ಮಾಡ್ತಿರೋ ಪರ್ಫಾರ್ಮೆನ್ಸ್ಗೆ, ನೀವು ಮಾಡ್ತಿರೋ ನಾಟಕಕ್ಕೆ ಯಾವ ದೇವರು ಬೇಕಾದರೂ ಯಾಮಾರ್ತಾರೆ ಬಿಡಿ.
ತಪ್ಪು ತಪ್ಪು ತಪ್ಪು, ದೇವ್ರ ಮುಂದೆ ಈ ತರ ನಾಟಕ ಗೀಟಕ ಅಂತೆಲ್ಲ ಮಾತಾಡಬಾರ್ದು, ದೇವ್ರಿಗೆ ಕೋಪ ಬರುತ್ತೆ. ನೀನು ಭಕ್ತಿಯಿಂದ ಪೂಜೆ ಮಾಡು ಮಾಡು.
ಅಕ್ಕ ಬನ್ನಿ, ಆರತಿ ತಗೊಳ್ಳಿ.
ಅಕ್ಕ, ಇವತ್ತು ನಿಮ್ ಬಾಮೈದ ನನ್ ಜೊತೆ ಸೇರ್ಕೊಂಡು ಪೂಜೆ ಮಾಡಿದ್ರು ಗೊತ್ತಾ?
ನೋಡ್ದೆ, ಖುಷಿ ಆಯ್ತು.
ಅರೆ ರಮಣ, ಇದೇನಿದು ಲಗೇಜ್ ತಗೊಂಡ್ ಬರ್ತಾ ಇದ್ದೀರಾ?
ಯಜಮಾನ್ರೆ, ಊರಿಗೆ ಹೊರಡ್ತಾ ಇದೀವಿ.
ಅಯ್ಯೋ, ಏನ್ ರಮಣ್ಣವ್ರೆ ಹೀಗೆ ಹೇಳ್ತಿದ್ದೀರಾ? ಇದ್ದಕ್ಕಿದ್ದ ಹಾಗೆ ಊರಿಗೆ ಹೊರಡ್ತೀವಿ ಅಂದ್ರೆ ಏನ್ ಅರ್ಥ? ಯಾಕೆ ನಮ್ಮನೇಲಿ ಯಾರು ನಿಮ್ನ ಚೆನ್ನಾಗಿ ನೋಡ್ಕೊಳ್ತಾ ಇಲ್ವಾ? ಅಥವಾ ಊರ್ಮಿಳಾ ಏನಾದ್ರೂ ಇಲ್ಲಿದ್ದಿದ್ ಸಾಕು, ನೀವ್ ಇಲ್ಲಿಂದ ಹೊರಡಿ ಅಂತ ಹೇಳದ್ಲಾ?
ಚೇಚೆ, ಊರ್ಮಿಳ ಯಾವತ್ತೂ ಆ ರೀತಿ ಹೇಳಲ್ಲಮ್ಮ. ನಮಗೆ ಹೊರಡ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೊರಟ್ವಿ. ಜೊತೆಗೆ ತುಳಸಿಗೆ ಬೇರೆ ಕಾಲೇಜ್ ಮಿಸ್ ಆಗುತ್ತಲ್ವಾ, ಅದಕ್ಕೋಸ್ಕರ ಹೊರಟ್ವಿ.
ಅಲ್ಲ ರಮಣ್ಣವ್ರೆ, ಆರಾಮಾಗಿನೋ ಸ್ವಲ್ಪ ದಿನ ಇಲ್ಲೇ ಇದ್ದು ಹೋಗ್ಬೋದಾಗಿತ್ತಲ್ವಾ? ತುಳಸಿ ಬೇಕಾದ್ರೆ ಇಲ್ಲಿಂದಾನೇ ಕಾಲೇಜ್ ಹೋಗ್ ಬಂದ್ರೆ ಆಗ್ತಿರ್ಲಿಲ್ವಾ?
ಸುಮ್ಮನೆ ಯಾಕಮ್ಮ ತೊಂದ್ರೆ?
ಇದ್ರಲ್ಲಿ ತೊಂದ್ರೆ ಪ್ರಶ್ನೆನೇ ಬರಲ್ಲ ರಾಮಣ್ಣ. ನನ್ಗೆ ಊರ್ಮಿಳಾ ನಂದಿನಿ ಅಷ್ಟೇ ಸೊಸೆ ಅಲ್ಲ, ತುಳಸಿನೂ ಸೊಸೆನೆ.
ಏನೇ ಆದ್ರೂ ಬೀಗರ ಮನೇಲಿ ಎಷ್ಟು ದಿನ ಇರೋಕ್ಕಾಗತ್ತೆ ಹೇಳಿ? ನಾವಿನ್ ಹೊರಡ್ತೀವಿ.
ಸರಿ ಸರಿ, ಹೊರಟು ನಿಂತವ್ರನ್ನ ತಡಿಬಾರ್ದು ಅಂತ ಹೇಳ್ತಾರೆ. ನೀವು ಹೊರಡಿ, ಆದ್ರೆ ತುಳಸಿ ಇಲ್ಲೇ ಇರ್ತಾಳೆ.
ಅಲ್ಲ ಅಮ್ಮನವ್ರೆ, ತುಳಸಿ ಒಬ್ಳೆ ಇಲ್ಲಿದ್ದು ಏನ್ ಮಾಡ್ತಾಳೆ ಹೇಳಿ?
ಸ್ವಲ್ಪ ಕೆಲ್ಸ ಇದೆ ರಮಣ. ನೋಡ್ ರಮಣ, ನಾನೀಗಾಗ್ಲೇ ತುಳಸಿಗೆ ಒಬ್ಬ ಒಳ್ಳೆ ಗಂಡ ನೋಡಿ ಅಂತ ಹೇಳಿದ್ದೀನಿ. ಇನ್ಮೇಲೆ ಅವರೆಲ್ಲರೂ ಒಬ್ಬೊಬ್ರಾಗಿ ಈ ನನ್ನ ಪುಟ್ಟ ಸೊಸೆನ ನೋಡೋದಕ್ಕೆ ನಮ್ಮನೆಗೆ ಬರೋದಕ್ಕೆ ಶುರು ಮಾಡ್ತಾರೆ. ಆಗ ಇವಳೇ ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಅದು ಅಲ್ಲದೆ ನಮ್ಮ ಯಜಮಾನ್ರು ತುಳಸಿ ಮದ್ವೆ ಮಾಡೋದು ನಮ್ ಜವಾಬ್ದಾರಿ ಅಂತ ನಿಮ್ಮ ಮಾತು ಕೊಟ್ಟಿದ್ದಾರೆ. ಆ ಮಾತನ್ನ ಉಳಿಸ್ಕೊಳ್ಬೇಕಾಗಿರೋದು ನನ್ ಜವಾಬ್ದಾರಿ ಅಲ್ವಾ? ಅದಕ್ಕೆ ಹೇಳ್ತಾ ಇದ್ದೀನಿ, ತುಳಸಿ ಮದ್ವೆ ಆಗೋವರೆಗೂ ಇಲ್ಲೇ ಇರ್ತಾಳೆ, ನನ್ನ ಮನೆಯಲ್ಲೇ ಇರ್ತಾಳೆ.
ಅಮ್ಮ, ನಾನು ಹೀಗೆ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ತುಳಸಿಗೆ ಮದುವೆ ಮಾಡೋದಕ್ಕೆ ಅಪ್ಪ ಇದ್ದಾರೆ, ಅವಳಿಗೆ ಒಳ್ಳೆ ಹುಡುಗ ಹುಡ್ಕೋದಕ್ಕೆ ನಾನಿದ್ದೀನಿ. ಹೀಗಿರುವಾಗ ಸುಮ್ಮನೆ ಸಮಸ್ಯೆಗಳಾಗೋದು ಬೇಡವೇ ಬೇಡ ಅಮ್ಮ. ತುಳಸಿನೂ ಅಪ್ಪ ಅಮ್ಮನ ಜೊತೆ ಮನೆಗೆ ಹೊರಡ್ಲಿ ಬಿಡಿ.
ಏನು Urmila, ನೀನ್ ಹೀಗೆಲ್ಲ ಮಾತಾಡ್ತಾ ಇದೀಯಾ? ನೋಡು Urmila, ನಾನ್ ನಿನ್ಗೆ 100 ಸಲ ಹೇಳಿದ್ದೀನಿ, ನನ್ಗಿಬ್ರು ಸೊಸೆದಿರ್ ಮಾತ್ರ ಅಲ್ಲ, 3 ಜನ ಸೊಸೆದಿರು ಅಂತ. ಆ ಮೂರನೇವಳೆ ನಿನ್ ತಂಗಿ ತುಳಸಿ. ಹೀಗಿದ್ದು ಜಿದ್ದಿಗ್ ಬಿದ್ದೋಳ ಹಾಗೆ ತುಳಸಿನ ಇಲ್ಲಿಂದ ಕಳ್ಸೋಕ್ ಹೊರಟಿರೋದು ನನ್ಗ್ಯಾಕೋ ಸರಿ ಅನ್ನಿಸ್ತಾ ಇಲ್ಲ.
ಅಮ್ಮ, ಅದು ಹಾಗಲ್ಲ. ನಾನ್
ಏಯ್ ಕಿರಿಕು, ನಿನ್ ತಂಗಿ ಇಲ್ಲಿ ಇರೋದ್ರಿಂದ ನಿನ್ಗೇನಾದ್ರೂ ಸಮಸ್ಯೆ ಇದೆಯಾ?
ರೀ, ನನ್ ತಂಗಿ ನನ್ ಜೊತೆ ಇದ್ರೆ ನನ್ಗೇನ್ರಿ ಸಮಸ್ಯೆ?
ಮತ್ತೆ ಇರ್ಲಿ ಬಿಡು. ನೋಡು, ಅವಳಿಗೆ ಕಾಲೇಜ್ಗೆ ಹೋಗೋದಕ್ಕೆ ಏನಾದ್ರು ಸಮಸ್ಯೆ ಆಗೋ ಹಾಗಿದ್ರೆ ಅದಕ್ಕೆ ನಾನಿದ್ದೀನಿ. ಬೇಕಾದ್ರೆ ನಾನೇ ಅವಳಿಗೆ ದಿನ ಕಾಲೇಜಿಗೆ ಡ್ರಾಪ್ ಮಾಡ್ತೀನಿ, ಪಿಕಪ್ ಮಾಡ್ತೀನಿ.
ಸಾಮ್ರಾಟ್, ಎಷ್ಟು ಒಳ್ಳೆ ಐಡಿಯಾ ಕೊಟ್ಟಿಯೋ ಮಗ್ನೆ. ಒಂದ್ ವೇಳೆ ನೀನೇನಾದ್ರೂ ಮನೇಲಿ ಇಲ್ಲ ಅಂದ್ರೆ ರಾಣ ಹೇಗೂ ಇದಾನಲ್ಲ, ಅವನು ತುಳಸಿನ ಕಾಲೇಜಿಗೆ ಕರ್ಕೊಂಡು ಹೋಗೋದು ಕರ್ಕೊಂಡ್ ಬರೋದು ಇದೆಲ್ಲ ಮಾಡ್ತಾನೆ ಬಿಡು.
ನೋಡು ಕಿರಿಕು, ಸುಮ್ಮನೆ ಮಾತಿಗೆ ಏನೇನೋ ಹೇಳ್ಬೇಕು ಅಂತ ಹೇಳ್ಬೇಡ. ನಿನ್ ತಂಗಿ ಮದ್ವೆ ಆಗೋವರೆಗೂ ಅಮ್ಮ ಹೇಳ್ದಾಗೆ ಅವಳು ಇಲ್ಲೇ ಇರ್ಲಿ.
ಉರ್ಮಿ, ನಿಮ್ಮತ್ತೆ ಗಂಡ ಎಲ್ರೂ ತುಳಸಿ ಇಲ್ಲೇ ಇರ್ಬೇಕು ಅಂತ ಆಸೆ ಪಡ್ತಿದ್ದಾರೆ. ಹೀಗಿರುವಾಗ ನೀನ್ ಮಾತ್ರ ಬೇಡ ಅಂದ್ರೆ ಏನ್ ಚಂದ ಇರುತ್ತೆ ಹೇಳು? ತುಳಸಿ ಇಲ್ಲೇ ಇದ್ರೆ ನಿನ್ಗೂ ಸಹಾಯ ಆಗತ್ತೆ, ಅವಳು ಇಲ್ಲೇ ಇರ್ಲಿ ಬಿಡು.
ನೋಡ್ದ್ಯಾ, ಅತ್ತೇನೂ ಹೇಳಾಯ್ತು, ತುಳಸಿ ಊರ್ಗ್ ಹೋಗ್ತಾ ಇಲ್ಲ, ಅವಳು ನಮ್ಮ ಮನೇಲೇ ಇರ್ತಾಳೆ.
ಸರಿ ಬಿಡಿ, ನೀವ್ ಇಷ್ಟೊಂದು ಆಸೆ ಪಡ್ತಿದ್ದೀರಾ ಅಂತಂದ್ಮೇಲೆ ನಾನ್ ಯಾಕೆ ಬೇಡ ಹೇಳಿ? ನನ್ನ ತಂಗಿ ಇಲ್ಲೇ ಇರ್ಲಿ.
ಇದು ನನ್ನ ಮುದ್ದಿನ ಸೊಸೆ ಅಂತಂದ್ರೆ.
ಸರಿ ಬಿಡಿ, ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ತುಳಸಿ ಇರಲೇ ಇರ್ರಿ, ನಾವೇನು ಹೊರಡ್ತೀವಿ.
ಧಾರಾಳವಾಗಿ ಹೋಗಿ ಬನ್ನಿ. ಹಾಗೆ ಬೇಡ ಬಿಡಿ, ಪರವಾಗಿಲ್ಲ. ತುಳಸಿಗೆ ಒಂದಷ್ಟು ಹೊಸ ಬಟ್ಟೆಗಳನ್ನ ನಾನೇ ಕೊಡಿಸ್ತೀನಿ.
ಯಜಮಾನ್ರೆ, ನಾವು ಹೊರಡ್ತೀವಿ. Urmila, ನಾವು ಹೊರಡ್ತೀವಿ. ಹೇಳಿ ಅಂದ್ರೆ ನಾವು ಹೊರಡ್ತೀವಿ. ಬಾ.
ಅಲ್ಲ Urmila, ಇಂಥ ಮಹಾಲಕ್ಷ್ಮಿನ ಕಾಲ್ ತೊಳೆದು ಮನೆ ತುಂಬಿಸ್ಕೋಬೇಕು. ನೀನ್ ನೋಡಿದ್ರೆ ಕಳ್ಸೋದ್ರಲ್ಲೇ ಇದೆಯಲ್ಲ. ತುಳಸಿ ಇನ್ಮೇಲೆ ಇಲ್ಲೇ ಇರ್ತಾಳೆ. ಬಾ. ಊರ್ಮಿಳಾ, ನಂದಿನಿ, ತುಳಸಿ, ಸಾಮ್ರಾಟ್, ರಾಣ, ಎಲ್ರು ತಿಂಡಿಗೆ ಬನ್ನಿ.
ಏನು ರಾಜದುರ್ಗದ ರಾಜೇಶ್ವರಿ ದೇವಿಯವರು ಇವತ್ತು ತಾವೇ ಅಡುಗೆ ಮಾಡಿ ಮಕ್ಕಳನ್ನೆಲ್ಲ ತಿನ್ನೋ ಕರಿತಾ ಇದ್ದೀರಲ್ಲ, ಏನಿವತ್ತು ಸೂರ್ಯ ಯಾವ ದಿಕ್ಕಿನಲ್ಲಿ ಹುಟ್ಟದ ತಾಯಿ?
ದಿನ ಯಾವ ಕಡೆ ಹುಟ್ತಾನೋ ಇವತ್ತು ಅದೇ ಕಡೆ ಹುಟ್ಟಿದಾನೆ. ನೀನ್ ಸ್ವಲ್ಪ ಬಾಯಿ ಮುಚ್ಕೊಂಡು
ನೀನ್ ಕಟ್ಕೊಂಡಾಗ್ನಿಂದ ಅದೇ ತಾನೇ ನಾನು ಮಾಡ್ತಾ ಇರೋದು. ಹೇಳಿದ್ದನ್ನೇ ಅದೆಷ್ಟು ಸಲ ಅಂತ ಹೇಳ್ತೀಯ?
ನಿನ್ನನ್ನು
ನನ್ನನ್ನು ತಿಂಡಿ ಕರಿಯಲ್ವಾ? ಪರವಾಗಿಲ್ಲ ಬಿಡು, ಎಲ್ರ ಮೇಲೂ ನಿನ್ನ ಪಾಕ ಪ್ರಯೋಗ ಆದ್ಮೇಲೆ ನಾನು ತಿಂತೀನಿ.
ಏಯ್, ಏನ್ರ ಮಾಡ್ತಿದ್ದೀರಾ? ಇನ್ನು ಎಷ್ಟೊತ್ತು ಬರೋದು? ಬನ್ನಿ ಬೇಗ.
ಡಾರ್ಲಿಂಗ್, ಇವತ್ ನಾವಿಬ್ರು ಒಟ್ಟಿಗೆ ಕುತ್ಕೊಂಡು ತಿಂಡಿ ತಿನ್ಬೋದು.
ಅಂತ ಪುಣ್ಯ ನಾನಿನ್ನ ಪಡ್ಕೊಂಡ್ ಬಂದಿಲ್ಲ. ನೀವು ಮಾತಾಡ್ದೆ ಸುಮ್ಮನೆ ಬನ್ನಿ,
ಅದಂಗಲ್ಲ ಚಿನ್ನು.
ಸುಮ್ಮನೆ ಬನ್ನಿ ಅಂದೆ.
ಆಂಟಿ, ಏನಾದರೂ ಹೆಲ್ಪ್ ಮಾಡ್ಲಾ?
ನೀನೇನು ಹೆಲ್ಪ್ ಮಾಡೋದ್ ಬೇಡ, ಕುತ್ಕೋ.
ಏಯ್ ಕಿರಿಕು, ಅಮ್ಮ ಕರಿತಿದ್ದಂಗೆ ಒಬ್ಳೆ ಓಡೋಗ್ಬಿಟ್ರೆ ಹೆಂಗೆ? ಇಬ್ರ ಜೊತೆಯಲ್ಲಿ ಹೋಗ್ಬೇಕು, ಅದೇ ಕಿಕ್ಕು. ಬಾ.
ಅಲ್ಲ ರೀ, ಎಲ್ರ ಮುಂದೆ ಈ ತರ ಕೈ ಹಿಡ್ಕೊಂಡು ಓಡಾಡಿದ್ರೆ ಏನ್ ಚೆನ್ನಾಗಿರುತ್ತೆ ಹೇಳಿ?
ಕೈ ಹಿಡ್ಕೊಂಡು ಓಡಾಡ್ದೆ ಇನ್ನೇನ್ ಹಿಡ್ಕೊಂಡು ಓಡಾಡಕ್ಕಾಗತ್ತೆ? ಬಾ.
ಏನನ್ನೋದು, Urmila ಸಾಮ್ರಾಟ್ನ ನೋಡು, ಎಷ್ಟು ಅನ್ಯೋನ್ಯವಾಗಿದ್ದಾರೆ. ನಾವಾಗಿಲ್ವಲ್ಲ ಅಂತ ತುಂಬಾ ಫೀಲ್ ಆಗ್ತಿದೆ ಗೊತ್ತಾ?
ಹೌದಾ? ಅತ್ತೆಗೆ ಈ ವಿಷಯ ಹೇಳಿ ಏನಾರು ಒಂದ್ ಮೆಡಿಸಿನ್ ಕೊಡ್ತಾರ.
ಶಬಾಷ್, ಪರವಾಗಿಲ್ವೇ, ನನ್ನ ಮಗ ತುಂಬಾ ಬದಲಾಗಿದ್ದಾನೆ.
ಅತ್ತೆ ನೀವು ಕುತ್ಕೊಳ್ಳಿ, ನಾನ್ ಬಡಿಸ್ತೇನೆ.
ಅಯ್ಯೋ ಬೇಡ ಬೇಡ, ನಾನ್ ಮಾಡಿರೋ ತಿಂಡಿನ ನಾನ್ ಬಡಿಸಿದ್ರೆ ನನಗೆ ಸಮಾಧಾನ. ನೀನು ಆರಾಮ ಕುತ್ಕೊಂಡು ತಿಂಡಿ ತಿನ್ನು.
ನಂದ, ಅಮ್ಮ ಹೇಳಿದ್ ಕೇಳಿಸಿಲ್ವಾ? ಬಾ ಬಾ ಬಾ, ಕುತ್ಕೋ ಬಾ.
ಈ ಕಿರಿಕು, ಯಾಕೆ ನಗ್ತಾ ಇದೆಯಾ?
ಪಾಪ, ನೀವು ಯಾವ ಮಟ್ಟಕ್ಕೆ ಬರಗಟ್ಟಿದ್ದೀರಾ. ಹೋಗಿ ಹೋಗಿ ಭಾವನ ಕಾಲ ಸವರ್ತಾ ಇದ್ದೀರಲ್ಲ, ನಿಮ್ಗೇನು ಹೇಳಬೇಕು?
ಏಯ್, ಯಾಕ್ರೋ ಇಬ್ರು ಒಳ್ಳೆ ಹೆಂಡ ಕುಡ್ದು ಕೋತಿಗಳ ತರ ಆಡ್ತಿದ್ದೀರಾ? ನನ್ ಸೊಸೆದಿರ್ನ ನೋಡಿ ಎಷ್ಟ್ ಚೆನ್ನಾಗಿ ತಿಂಡಿ ತಿಂತಿದ್ದಾರೆ ಅಂತ. ನೀವಿಬ್ರು ಅವ್ರನ್ನ ನೋಡಿ ಕಲ್ತ್ಕೋಬೇಕು.
ಅಮ್ಮ, ಬರೀ ನೋಡ್ತಾ ಇದ್ರೆ ಹೊಟ್ಟೆ ತುಂಬಿಸ್ಕೊಳ್ಳೋದು ಹೆಂಗಮ್ಮ? ತಿಂತ ತಿಂತ ನೋಡ್ತೀನಿ.
ನೋಡ್ತಾ ನೋಡ್ತಾ ತಿನ್ನಪ್ಪ. ಇನ್ನೊಂದ್ ಸ್ವಲ್ಪ ಹಾಕ್ಲಾ? ತಗೋ.
ಇಲ್ಲಿಂದ ಆಚೆಗೆ ನಿಮ್ಮ ಮಗ ಹೆಚ್ಚಿಗೆ ನಿಮ್ಮ ಹಿಡಿತದಲ್ಲೇ ಇರ್ಬೇಕು. ನಿಮ್ಮ ಮಗ ಏನಾದ್ರೂ ನಿಮ್ಮ ಹಿಡಿತದಲ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ Urmila ನಿಮ್ಮನ್ನ ಆಳ್ತಾಳೆ.
ಈ ಪೀಡನ್ ಹೀಗೆ ಬಿಟ್ರೆ ನನ್ನ ಮಗನ ಕಂಪ್ಲೀಟಾಗಿ ಬದಲಾಯಿಸ್ಬಿಡ್ತಾಳೆ. ನಾನೇನಾದರೂ ಮಾಡಿ ಆದಷ್ಟು ಬೇಗ ಇವಳ ಆಟಕ್ಕೊಂದು ಕಡಿವಾಣ ಹಾಕಲೇಬೇಕು.